ಎಲ್ಲಿ ಸದಾನಂದ ಮೂರ್ತಿಯವ್ರು ಕಾಣ್ತಾ ಇಲ್ಲ? ಜಾನಕಿ ಏನು ತಿಂದಿರಲಿಲ್ಲ, ಸಿ ಎಸ್ ಪಿ ಮನೇಲಿ ಅದನ್ನು ತಿನ್ಸಿದ್ರು ಇದನ್ನು ತಿನ್ಸಿದ್ರು. ನನಗೆ ಆ ವಿವರಣೆಗಳ ಬಗ್ಗೆ ಆಸಕ್ತಿ ಇಲ್ಲ.
ಮದುವೆನ ನಡೆಯಲ್ಲ ಅಂದರೆ ಅದಕ್ಕೆ ದಿನಗಳನ್ನ ಎಣಿಸೋ ಅಗತ್ಯ ಏನಿದೆ? ಅರೇಂಜ್ಮೆಂಟ್ಸ್ ಮಾಡ್ಕೊಳ್ಳೋ ಅಗತ್ಯ ಏನಿದೆ?
ಬರೆದಿರೋ ಬೋರ್ಡ್ ಇದು.
ಓ ಸರ್, ಗಣೇಶ್ ಸರ್, ಬನ್ನಿ ಒಳಗಡೆ.
ನಮಸ್ತೆ ಮೇಡಮ್.
ನಮಸ್ತೆ ಸರ್.
ಹೇಗಿದ್ದೀರಿ?
ಓ ಫೈನ್. ತಡವ.
ಮಾಲತಿ ಮೇಡಮ್ ಅವರು ನಮಸ್ಕಾರ.
ನಮಸ್ತೆ ಸರ್.
ಮಂಡ್ಯ ರವಿ ವಿಚಾರವಾಗಿ ನಿಮ್ಮ ಹತ್ರ ಮಾತಾಡಿಸ್ಬೇಕಾಯ್ತು. ರವಿ ಅವ್ರನ್ನ ನಾವು ಸೀರಿಯಲ್ಗಳಲ್ಲಿ ಭೇಟಿ ಮಾಡ್ತಾಯಿದ್ವಿ, ಒಟ್ಟಿಗೆ ಆ್ಯಕ್ಟ್ ಮಾಡ್ತಾಯಿದ್ವಿ. ಈಗ ಅವ್ರ ನೆನಪು ನಮ್ಮನ್ನು ಮತ್ತೆ ಕಾಡ್ತಾ ಇದೆ, ಅವರ ಪಾತ್ರಗಳು ಕಾಡ್ತಾ ಇದೆ. ಪ್ರೇಕ್ಷಕರು ದಿನನಿತ್ಯ ಸೀರಿಯಲ್ಗಳಲ್ಲಿ ಅವ್ರನ್ನ ನೋಡ್ತಾಯಿದ್ರು, ಪಾತ್ರಗಳನ್ನ ನೋಡ್ತಾಯಿದ್ರು, ಅವರ ಅಭಿನಯ ನೋಡಿ ಮೆಚ್ಕೊಳ್ತಾಯಿದ್ರು. ಇವತ್ತು ತುಂಬ ಜನ, ಸಾವಿರಾರು ಜನಕ್ಕೆ ಅವರಿವತ್ತು ಏನು ಅಭಿಮಾನಿಗಳಿದ್ದಾರೆ. ಅವ್ರಿಗೆ ಮತ್ತೆ ನಾವು ಅದನ್ನು ನೆನಪು ಮಾಡಿಕೊಡ್ಬೇಕಾಗಿದೆ, ನಮ್ಮ ಕರ್ತವ್ಯ ಅದು. ಒಬ್ಬ ಕಲಾವಿದನ ಪತ್ನಿಯಾಗಿ ನೀವು, ಯಶಸ್ವಿ ಕಲಾವಿದನ ಪತ್ನಿಯಾಗಿ ನೋಡಿ, ರವಿ ಅಂದ ತಕ್ಷಣ ಟಿ ಎನ್ ಸೀತಾರಾಮ್ ಅವ್ರ ಸೀರಿಯಲ್ಗಳಲ್ಲಿ ಮಾತ್ರ ಮಾಡಿದ್ದಾರೆ, ಒಂಥರ ಪ್ರಬುದ್ಧ ಅಭಿನಯ, ಕ್ಲಾಸು ಅಂತೆಲ್ಲ ಇದೆ. ನಿಜ ಕೂಡ, ಯಾಕೆಂದರೆ ನಿಮ್ಮ ಮಾವ ಅವ್ರು ಹೇಳ್ತಾ ಇದ್ರು, ರವಿ ಅವ್ರ ತಂದೆ ಅವರು ಎಮ್ ಎ ಇಂಗ್ಲೀಷು ಮತ್ತು ಅದಾದಮೇಲೆ L L B ಮಾಡಿದ್ದಾರೆ.
L L B.
ಆ ಥರದ್ದೆಲ್ಲ ಇರೋದ್ರಿಂದ ಸಹಜವಾಗಿ ಅವರು ಟಿ ಎನ್ ಸೀತಾರಾಮ್ ಗ್ಯಾಂಗಿಗೆ ಸೇರಿದ್ದಾರೆ ಅಂತ ಅನ್ನಿಸ್ಕೋಬೋದು. ಆಮೇಲೆ ನೀವು ಕೂಡ ಎಜುಕೇಟೆಡ್ ಇದ್ದೀರಿ, ಕೇಳ್ಪಟ್ಟಿದ್ದೀನಿ, ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿದ್ದೀರಿ. ಸೊ ಒಂದು ಸುಖಿ ಕುಟುಂಬ ಕಲಾವಿದರದ್ದು ಅಂತ ನಾವು ಭಾವಿಸಿರ್ತೀವಿ ಹೊರಗಡೆಯಿಂದ. ಆದರೂ ನೋವು ನಲಿವುಗಳು ಅನುಭವಿಸಿದವರಿಗೆ ಗೊತ್ತು. ನೀವು ಕನಸುಗಳನ್ನ ಕಟ್ಕೊಂಡಿದ್ರಿ, ಈ ಮನೆ ಸೇರಬೇಕಾದ್ರೆ, ರವಿ ಕೈ ಹಿಡಿಬೇಕಾದ್ರೆ, ಇಲ್ಲಿವರೆಗೂ ಅವ್ರ ಜೊತೆ ಹೆಜ್ಜೆ ಹಾಕಿದ್ದು ಇಷ್ಟು ವರ್ಷಗಳ ಕಾಲ ಏನು ಖುಷಿ ಪಟ್ರಿ, ಏನು ನೋವು ಅನುಭವಿಸಿದ್ರಿ, ಇನ್ನೇನು ಆಗಬೇಕಾಗಿತ್ತು, ಈಗ ಏನು ಆಗಬೇಕು, ಮುಂದೆ ಏನು ಮಾಡ್ತಿದ್ದೀರಿ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿನ ನಮ್ಮ ಪ್ರೇಕ್ಷಕರಿಗೆ, ವೀಕ್ಷಕರಿಗೆ ತಿಳಿಸ್ಕೊಟ್ರೆ ಒಬ್ಬ ಕಲಾವಿದರ ಒಂದು ಅಷ್ಟು ಜೀವನಯಾನ, ಕಲಾಯಾನ ಅವ್ರಿಗೂ ಗೊತ್ತಾಗುತ್ತೆ. ನಿಮ್ಮ ಮನೆಯ ಬಂದ ತಕ್ಷಣ ನನಗೆ ಅದೊಂದು ಅದ್ಭುತವಾದ ಛಾಯಾಚಿತ್ರ ಕಾಣಿಸ್ತಿದೆ. ಏನು ಆ ನಿಲುವು!
ಇದು ರವಿ ಅವ್ರನ್ನ ಟಿಪ್ಪು ನಾಟಕದ್ದು. ನಾನು ಪ್ರಥಮವಾಗಿ ನಾಟಕ ಅಂತ ನೋಡಿದ್ದು ಇದು.
ಹ್ಞೂ
ನಮ್ಮ ಮದುವೆ ಜೂನ್ ಹನ್ನೆರಡು ಎರಡು ಸಾವಿರದ ಒಂಬತ್ತಲ್ಲಿತ್ತು.
ಹ್ಞೂ
ಜೂನ್ ಹನ್ನೆರಡು ಎರಡು ಸಾವಿರದ ಒಂಬತ್ತಲ್ಲಿತ್ತು. ಇದು ಒಂಬತ್ತನೇ ತಾರೀಕು ಮೈಸೂರು ಕಲಾಮಂದಿರದಲ್ಲಿ ಈ ನಾಟಕ ಮಾಡಿದ್ರು. ನಾನೇ ಕಳೆದೋದೆ ಆ ನಾಟಕ ನೋಡಿ. ಆಗ ಹೇಳಿದೆ, ಏನು ಎಷ್ಟು ಚೆನ್ನಾಗಿ ಮಾಡಿದ್ರಲ್ಲೇ ಅಂತ. ಫಸ್ಟ್ ನೋಡಿದೆ ಈ ನಾಟಕನ ನಾನು ಜೀವನದಲ್ಲಿ. ಫಸ್ಟ್ ನಾಟಕ ಅಂತ ನೋಡಿದೆ ಟಿಪ್ಪು ನಾಟಕ. ಅದು ನನ್ನ ಗಂಡಂದು, ಅದು ನನಗೊಂದು ಹೆಮ್ಮೆ. ಹಾಗಾಗಿ ಆ ಫೋಟೋನ ನಮ್ಮ ಮಾಮ ಮನೇಲಿತ್ತು, ನಾನು ಕಿತ್ಕೊಬಂದು ಇಟ್ಕೊಂಡೆ.
ನೋಡಿ, ನನಗೂ ಹಾಗೆ ಅನ್ನಿಸ್ತು. ಈಗ ನೀವು ಹೇಳ್ತಾ ಇರೋದು ನೋಡಿದ ತಕ್ಷಣ ಟಿಪ್ಪು ಸುಲ್ತಾನ್ ಪಕ್ಕದಲ್ಲಿ ನೀವಿದ್ದಿದ್ರೆ ನಿಮ್ಮಲ್ಲೂ ಅದೇ ರೀತಿ ಅಭಿನಯ ಮಾಡಿಸ್ಬಿಡ್ತಿದ್ರೇನೋ, ಅವರು ಸಹಜವಾದ ಹೆಂಡತಿ ಅನ್ನೋ ರೀತಿಯಲ್ಲಿ ಕಾಣಿಸ್ತಿತ್ತೇನೋ ಅನ್ನೋ ಮಟ್ಟಕ್ಕೆ.
ಇನ್ನೊಂದು ವಿಷಯ ಅಂದರೆ, ಚಿತ್ರರಂಗ ಅಂದರೆ ಅಭಿಮಾನ ಜಾಸ್ತಿ ಇತ್ತು.
ಹಾಂ,
ನಮ್ಮ ಮನೆಯವ್ರು ಯಾರೂ ಆ ಪ್ರವೇಶ ಮಾಡಬಾರ್ದು ಅನ್ನೋದು ಅವ್ರಿಗಿತ್ತು, ನಮ್ಮ ಯಜಮಾನ್ರಿಗೆ.
ಓಕೆ.
ಒಟ್ಟಲ್ಲಿ ಅದ್ರಲ್ಲಿ ನೋವು ನಲಿವು ಅವ್ರು ನೋಡಿದ್ದಾರೆ. ಚಿತ್ರರಂಗಗಳ ಹತ್ರನೇ ನಮ್ಮನ್ನ ಕರ್ಕೊಂಡು ಹೋಗಕ್ಕೆ ಒಂದು ಸ್ವಲ್ಪ ಅವಾಯ್ಡ್ ಮಾಡ್ತಿದ್ರು.
ಮಾಲತಿ ಮೇಡಮ್, ಮನೆ ಬಾಗಿಲಿಗೆ ಬರ್ತಾ ಇದ್ದಾಗ ನನಗೊಂದು ಅಕ್ವೇರಿಯಂ ಥರ ಸಣ್ಣದೊಂದು ಗಾಜಿನ ಬಿರಡೆ ಕಾಣಿಸ್ತಿದೆ.
ಹ್ಞೂ
ಒಂದೇ ಒಂದು ಮೀನಿದೆ.
ಸರ್, ಈ ಮೀನ್ದೊಂದು ಕತೆ ಇದೆ.
ಹ್ಞೂ
ಮೀನಿಗೆ ಆಯುಸ್ ಕಡಿಮೆ ಅಂತ ಹೇಳ್ತಾರೆ, ಅದೇನೋ ಏನೋ ಗೊತ್ತಿಲ್ಲ. ಇದು ಕಂಡ್ರೆ ನಂಗೆ ತುಂಬ ಅಭಿಮಾನ ಇದೆ.
ಹ್ಞೂ
ಯಾಕಂದರೆ ಅವು ತೀರ್ಕೊಳ್ಳೋದು ಎರಡು ಮೂರು ತಿಂಗಳು ಅಂತ ಈ ಫಿಶ್ ತಂದಿದ್ದು.
ಓ
ನಾನು ಎಷ್ಟೊಂದು ಫಿಶ್ ತಂದಿದ್ದೀನಿ, ಮೂರು ಮೂರು ತಿಂಗಳು ಒಂದೊಂದು ತಿಂಗಳು ತೀರೋಗುತ್ತೆ. ಅದೇ ಇದು ಒಂದೂವರೆ ವರ್ಷದ ಮೇಲಾಗಿದೆ.
ಓ
ಒಂದು ಇವಾಗ ಮುಂದಕ್ಕೆ ಬಂದೆ ಎರಡು ವರ್ಷ. ತುಂಬ ಅಭಿಮಾನ. ಅದೆಷ್ಟು ಜೋಪಾನ ಮಾಡ್ತೀನಿ ಅಂದರೆ ಅಷ್ಟು ಜೋಪಾನವಾಗಿ ಇಟ್ಕೊಂಡಿದ್ದೀನಿ.
ಅಲ್ಲ, ಬಹುಶಃ ನೀವು ಜೋಪಾನ ಮಾಡ್ತಿದ್ದೀರಲ್ವೋ, ಆ ಮೀನು ನೋಡಿದಾಗ
ಅದು ನೋಡಿ, ನಾನು ಮಾತಾಡ್ತಿದ್ದೆ ಹೆಂಗೆ ಬಂದು ರೆಸ್ಪಾನ್ಸ್ ಮಾಡ್ತದೆ ನೋಡಿ. ಈಗ ನೀವು ಬಂದಿದ್ದೀರಲ್ಲ ನೋಡಿ, ಅಬ್ಸರ್ವ್ ಮಾಡಿ ಅದನ್ನ.
ನನಗೂ ಆ ನಿಜ
ಹಾಂ, ಹೆಂಗೆ ನಿಮ್ಮನ್ನ ನೋಡ್ತಿದೆ ಅಬ್ಸರ್ವ್ ಮಾಡಿ.
ನಾನು ಅದನ್ನೇ ಹೇಳಕ್ಕೆ ಬಂದೆ.
ಹಾಂ
ಈ ಮುಕ್ತ ಜಾನಕಿ ಅದರಲ್ಲೆಲ್ಲ ನೋಡ್ತಾ ಇದ್ವಲ್ಲ ನಿಮ್ಮ ಮನೆಯವರ ಆ್ಯಕ್ಟಿಂಗ್.
ಹ್ಞೂ ಅಲ್ಲಿ ನೋಡಿ ಸರ್, ಈಗ ಹೆಂಗೆ ಬಂದು ನನ್ನ ಮುಖ ಎಷ್ಟು ನೀಟಾಗಿ ನೋಡ್ತಿದೆ ನೋಡಿ, ಅಬ್ಸರ್ವ್ ಮಾಡಿ ಹೆಂಗೆ ಮುಖನ ಹೆಂಗೆ ನೋಡಿ.
ವಾವ್,
ಹ್ಞೂ
ನೋಡ್ಲಿಕ್ಕೆ ಅಷ್ಟೇ ಗಂಭೀರವಾಗಿದೆ, ತುಂಬಾ ಸುಂದರವಾಗಿ ಕಾಣ್ತಾ ಇದೆ. ಆ, ರವಿಯ ಪಡಿ ಹೆಚ್ಚಂತಾನೆ ಹೇಳ್ಬೋದು.
ಅದು ಕಿವಿ ನೋಡಿ, ಯಾರು ಮಾತಾಡಿಸ್ತಾರೆ ಅವ್ರ ಕಡೆ ಹೆಂಗೆ ಹೋಗುತ್ತೆ.
ತುಂಬಾ ಚೆನ್ನಾಗಿದೆ ಮೇಡಮ್. ನಮಗೆ ನೀವು ಹೇಳ್ದಂಗೆ ರವಿಯವರ ಪ್ರತಿರೂಪ ನೀವು ಅದ್ರಲ್ಲಿ ಕಾಣ್ತಾ ಇದ್ದೀರಿ ಅಲ್ಲ. ನೋಡಿ, ಗಂಭೀರವಾಗಿದೆ ಕೂಡ, ತುಂಬಾ ಶೇಕ್ ಇಲ್ಲ. ಅವರು ರವಿನೂ ಹಾಗೇನೆ ಅಲ್ವಾ, ತುಂಬಾ ಗಂಭೀರವಾಗಿ ಒಂಥರ ಕ್ಲಾಸ್ ಆಗಿ, ಹಾ ತುಂಬಾ ಅಲ್ಲ ಸಜ್ಜನಿಕೆಯಿಂದನೇ.
ಯಾರ ಹತ್ರ ಎಷ್ಟು ಬೇಕಷ್ಟು ಅವರು. ಹೌದು.
ಯಾಕಂತ ಹೇಳಿದ್ರೆ ಸುಮಾರು
ಅಲ್ಲಿ ನೋಡಿ, ನನ್ನೇ ಹೆಂಗೆ ಅಂತ್ಕೊಂಡು ಅಲ್ಲಿ ನೋಡಿ ಸರ್, ಅಬ್ಸರ್ವ್ ಮಾಡಿ.
ಭಾವನೆಗಳು ಅರ್ಥ ಆದರೆ ಜೀವನ ಸುಂದರವಾಗಿರುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಂತ ಅನ್ನಿಸ್ಬೋದು ಮೇಡಮ್, ಅಲ್ವಾ?
ಖಂಡಿತ ಸರ್.
ನೋಡಿ, ಎಲ್ಲ ಎಷ್ಟು ಖುಷಿಯಾಗುತ್ತೆ ಇದು ಫೋಟೋ ನೋಡಿದ್ರೆ. ರಾಮ್ಕಿ
ಇದು
ರವಿ ಅವರು ಸೆಲ್ಫ್ ತಗೊಳ್ತಾ ಇರೋದು, ಸೆಲ್ಫಿ.
ಹಾಂ, ನಾವು ನನ್ನ ನಮ್ಮ ಮಾವನ ತಂಗಿ ಮಗ ಮುತ್ತ ಅಂತ ಇದ್ದಾರೆ, ಅವ್ರು ಬ್ಯಾಂಗ್ಳೂರಲ್ಲಿದ್ದಾರೆ.
ಹ್ಮ್ ಹ್ಮ್
ಅವ್ರ ಮಗಳು ಬರ್ತಡೇ ಪಾರ್ಟಿಗೆ ಹೋದಾಗ ಬಾರೆ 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 ಅಂದ್ಬಿಟ್ಟು ನಮ್ಮ ಮೂರು ಜನನು ಕರೆದು ಫೋಟೋ ತೆಗೆದ್ರು. ಅದು ಅವನ ಮೊಬೈಲಲ್ಲಿ ಇತ್ತು, ಅವ್ನು ಫೇಮಾಗಿ ಕೊಟ್ ಕೊಟ್ಟಿದ್ದು. ಲಲಿತಾ ಮುತ್ತ ಇಬ್ಬರು ಸೇರಿ ಅಲ್ಲ ಫೇಮಾಗಿ ಕೊಟ್ಟಿದ್ದು.
ಅಪ್ಪ ಮಗ ಹೇಗಿದ್ರು?
ಓ ಫ್ರೆಂಡು, ಅಪ್ಪನ ಬಿಟ್ಟು ಮಗ ಇಲ್ಲ, ಮಗನ ಬಿಟ್ಟು ಅಪ್ಪ ಇಲ್ಲ.
ಶ್ರೀಯುತ ರವಿ ಪ್ರಸಾದ್ ರವರು ಚಲನಚಿತ್ರ ನಟರು, ನೆನಪಿನ ಕಾಣಿಕೆ. ಎಲ್ಲಿದ್ದಿದ್ದು ಮೇಡಮ್?
ಇದು ಕ್ಯಾತ್ನಲ್ಲಿ ಇದ್ದಾರೆ ಸರ್, ಶ್ರೀನಿವಾಸ್ ಅಂತ, ಕೆ ವೈ ಶ್ರೀನಿವಾಸ್ ಅಂತ ಅವರು.
ಹ್ಞೂ ನಮಗೆ ಇದು ನೆನಪಿನ ಕಾಣಿಕೆದು ಆ ಬಣ್ಣ ಎರಚಿರೋದು ನೋಡಿ ಹೇಗಿದೆ ಒಬ್ಬ ಕಲಾವಿದನ ಚಿತ್ರಕ್ಕೆ.
ಬಣ್ಣದ ಲೋಕ ಅಂತ.
ಬಹುಶಃ ಅದು ನಿರಂತರವಾಗಿ ಇವರ ಮನೋಭೂಮಿಕೆಯಲ್ಲಿ ಆ ಈ ಥರ ಬಣ್ಣ ಬಣ್ಣದ ಏನಂತಾರೆ ಚಿತ್ತಾರವನ್ನು ಮೂಡಿಸಿ ಹೋಗ್ಬಿಟ್ರ ಅನ್ಸುತ್ತೆ ರವಿ ಪ್ರಸಾದ್ ಅವರು.
ಹ್ಞೂ
ಏನು ಹೇಳ್ತೀರಿ ಮ್ಯಾಮ್ ಮೇಡಮ್?
ಇರ್ಬೋದು ಮನಸ್ಸಲ್ಲಿ.
ಹೇ ಹೇಗೆ ಅನ್ಸುತ್ತೆ ನಿಮಗೆ? ಬಣ್ಣ ಬಣ್ಣದ ಲೋಕದಲ್ಲಿ ಇದ್ದೀರಾ ನೀವು, ಸುಂದ ಏನಂತ ನಿಮ್ಗೆ ಖುಷಿಯ ಪ್ರತಿಫಲನ ನಿಮ್ಮಲ್ಲಿ ಕಾಣಿಸ್ತಿದ್ಯಾ ಅಥವಾ ನೋವಲ್ಲಿದ್ದೀರಾ, ಹೇಗೆ?
ಒಂದು ವ್ಯಕ್ತಿ ಕಳ್ಕೊಂಡೋದ ನೋವು ಇದ್ದೇ ಇರುತ್ತೆ. ಆದರೆ ಅವರು ಜೀವಂತವಾಗಿ ನನ್ನ ಜೊತೆ ಇಲ್ಲದೆ ಇದ್ರೂ ಪ್ರತಿಯೊಂದು ನಾನು ಈ ಫೋಟೋಗಳ ಜೊತೆ ಮಾತಾಡಿಕೊಂಡು ನಾನು ಏನೇ ಒಂದು ಡಿಸಿಷನ್ ತೊಗೋಬೇಕು ಅಂದರೆ ಹಿಂಗೆ ಮಾಡ್ತಾ ಇದ್ದೀನಿ ರೀ, ನಿಮ್ಮ ಆಶೀರ್ವಾದ ಬೇಕು, ಇಲ್ಲದೆ ನನಗೆ ಯಾವುದೇ ಒಂದು ರೀತಿ ಸೂಚನೆ ಕೊಡಿ ಅಂತ ಕೇಳ್ಕೊತೀನಿ.
ಹಾಂ,
ನನಗದು ಫಲಿಸ್ತಿದ್ದಾರೆ. ಬಟ್ ಅವ್ರು ದೈಹಿಕವಾಗಿ ಇಲ್ವೇನೋ, ಆತ್ಮಕ್ಕೆ ಸಾವಿಲ್ಲ. ಯಾವತ್ತೂ ಅವ್ರ ಜೊತೆ ನನ್ನ ಒಡನಾಟಗಳು ನಡೀತಾನೆ ನಡೆಯುತ್ತೆ. ಪ್ರತಿ ದಿನನೂ ಅವ್ರ ಜೊತೆ ನಾನು ಮಾತಾಡ್ತಾ ಇರ್ತೀನಿ, ಒಡನಾಟಗಳಿರುತ್ತೆ. ನಾನು ಅಷ್ಟೇ ಸ್ಟೇಟಸ್ಗಳಿಗೆ ಫೇಸ್ಬುಕ್ಗೆಲ್ಲ ಫೋಟೋ ಹಾಕ್ಬೇಕಾದ್ರೆ ಈ ಹುಡುಗಿ ಯಾಕಪ್ಪ ಹಿಂಗೆ ಹಾಕ್ತಾರೆ, ಹಾಕ್ಬೇಡ ಕಣೋ ಬಿಡೋ ಅಂತಾರೆ. ಬಟ್ ನನ್ನ ಗಂಡ ನನ್ನ ಜೊತೆನೇ ಇದ್ದಾರೆ, ಅವ್ರು ಯಾವಾಗಲೂ ಇರ್ಬೋದು. ಕುಟುಂಬ ಇರುತ್ತೆ, ಒಂದು ಸಮಸ್ಯೆಗಳು ಫ್ಯಾಮಿಲಿ ಅಂದರೆ ಇದ್ದೇ ಇರುತ್ತೆ. ನೋವು ಕೊಟ್ಟಿರ್ಬೋದು, ಸಂತೋಷವಾಗೂ ಇರ್ಬೋದು ಕುಟುಂಬದಲ್ಲಿ.
ಕಲಾವಿದನ ಪತ್ನಿ ಅಲ್ವಾ ನೀವು, ನಟನ ಪತ್ನಿ.
ಹೌದು.
ಅವ್ರಿಗೆ ಏನಂತಾರೆ ಜನಪ್ರಿಯತೆ ಜಾಸ್ತಿ ಇರುತ್ತೆ, ಪಾಪ್ಯುಲಾರಿಟಿ.
ಹ್ಞೂ
ಎಲ್ಲೋದ್ರೂ ಅವರು ಮಾತಾಡಿಸ್ತಾರೆ, ಹೆಣ್ಮಕ್ಳು ಸಿಗ್ತಾರೆ. ಈ ಮತ್ತೆ ಅಥವಾ ಬೇರೆಯವರು ಮಾತಾಡ್ಸಿದಾಗ ಅವ್ರನ್ನ ಮುತ್ಕೊಂಡಾಗ ಏನೋ ನಿಮ್ಗೊಂಚೂರು ಅಭದ್ರತೆ ಕಾಡ್ತಾ?
ನಾ ಇಲ್ಲ, ನನ್ನ ನಾನು ಒಂದೇ ಅಂತದಿದ್ದು, ನನ್ನ ವಸ್ತು ನೀವು, ನನ್ನವ್ರು ನೀವು, ನಾನು ಯಾರಿಗೂ ಬಿಟ್ಕೊಡೋಕ್ಕೆ ಚಾನ್ಸೇ ಇಲ್ಲ.
ಖುಷಿ ಆಯ್ತಾ?
ಅವರು ಅಷ್ಟೇ ಎಲ್ಲೂ ನನ್ನ ಬಿಟ್ಕೊಟ್ಟಿಲ್ಲ. ಹಾಗಾಗಿ ಅವ್ರನ್ನ ನಾನು ತುಂಬ ಗೌರವಿಸ್ತೀನಿ. ಅವ್ರಿರ್ಲಿ ಇಲ್ಲದೆ ಹೋಗಲಿ ಜೀವಂತವಾಗಿ, ಆದರೂ ಅವ್ರು ನನ್ನ ಜೊತೆನೇ ಇದ್ದಾರೆ ಅಂತ ನನ್ನ ಭಾವನೆ.
ಇದ್ದಾರೆ ಇದ್ದಾರೆ ಖಂಡಿತವಾಗಿ. ಅವರ ಸಾವಿರಾರು ಎಪಿಸೋಡ್ಗಳಲ್ಲಿ ಇವತ್ತಿಗೂ ಜೀವಂತವಾಗಿದ್ದಾರೆ.
ಹ್ಞೂ
ಯಾಕಂದರೆ ಸಾಧಾರಣ ನಟ ಅಲ್ಲ ಅವರು. ಅವ್ರದ್ದು ಮನೋಜ್ಞ ಟಿ ಎನ್ ಸೀತಾರಾಮ್ ಅಂತವರ, ಆಮೇಲೆ ನಾಗಾಭರಣ ಅಂತವರ ಸೀರಿಯಲ್ಗಳಲ್ಲಿ ಮಾಡೋದಂದರೆ ಸುಮ್ಮನೆ ಅಲ್ಲ.
ಸೀತಾರಾಮ್ ಸರು ಅವ್ರಿಗೊಂದು ಜೀವನದಲ್ಲಿ ಚಿರವಾಗಿ ಅವ್ರ ಹೆಸರು ಕೊಡಬೇಕು ಇರಬೇಕು ಅಂತ ಒಂದು ಒಳ್ಳೊಳ್ಳೆ ಪಾತ್ರಗಳು ಕೊಟ್ಟರು. ಮುಕ್ತ ಮುಕ್ತ ಆಗಲಿ, ಮಗಳು ಜಾನಕಿ ಆಗಿ ತುಂಬ ಪಾತ್ರಗಳೆಲ್ಲ ಕಾಫಿ ತೋಟ ಫಿಲಮಲ್ಲಿ, ಚಿತ್ರಲೇಖದಲ್ಲಿ ತುಂಬ ಕೊಟ್ಟಿದ್ದಾರೆ. ಅದು ಅಲ್ಲದೆ ಈ ಕ್ಷಣದಲ್ಲಿ ನಾನು ಗುರು ಸರ್ನ ತುಂಬ ನೆನೆಸ್ಕೋತೀನಿ.
ಗುರುಪ್ರಸಾದ್ ಮುದ್ರಾಡಿ ಅವರು.
ಹೌದು, ಖಂಡಿತವಾಗ್ಲೂ ಅವ್ರು ನೆನೆಸ್ಕೋತೀನಿ.
ಹಾಂ,
ಅವರು ಮಂಗಳವಾರ ನಾನು ಸೇರಿಸ್ದಾಗ್ಲೂ, ಸೋಮವಾರ ಆಸ್ಪತ್ರೆಗೆ ಸೇರಿಸ್ದೆ. ಆಗ ಮತ್ತೆ ಮಂಗಳವಾರ ಅವರು ಚೆನ್ನಾಗೇ ಇದ್ದರು, ತುಂಬ ಚೆನ್ನಾಗಿದ್ರು, ಚೆನ್ನಾಗೇ ಮಾತಾಡ್ತಿದ್ರು. ಪ್ರಶಾಂತ್ ಅಂತ ಸರ್ ನಿಮ್ಗೆ ಗೊತ್ತಿರಬೇಕು, ಅವರು ಆ್ಯಕ್ಟಿಂಗ್ ಮಾಡ್ತಾರೆ. ಅವರು ಬಂದು ಮಾತಾಡ್ಸಿದ್ರು ಸಂಜೆ ಎಂಟು ಗಂಟೆಗೆ ಮಂಗಳವಾರ, ಬರೋಣ ಕಣೋ, ಸೇರೋಣ, ನೆಕ್ಸ್ಟ್ ಫಿಲಮ್ಗೆ ಒಂದು ಮಾಡೋಣ ಅಥವಾ ಏನು ಮಾಡೋಣ ಅಂತ ಮಾತಾಡ್ಕೊಂಡ್ರು. ಬುಧವಾರಕ್ಕೆ ಅವ್ರ ಜ್ಞಾನ ಇಲ್ಲ, ಅಂಗಾಂಗಗಳ ವೈಫಲ್ಯ, ಹೆಂಗೆ ನಾನು ನಂಬಲೆ? ಅವ್ರ ತಂಗಿಗೆ ಹೇಳಿದ್ರು, ಅವಳು ಒಬ್ಬಳೇ ಮನಿಕೋತಾಳೆ ಆಸ್ಪತ್ರೆಯಲ್ಲಿ, ನೀನು ಜೊತೇಲಿ ಇರಪ್ಪ. ಅವ್ನು ಮಂಗಳವಾರ ನೀನು ಇಲ್ಲೇ ಇರು, ಅವೆಲ್ಲ ನಮಗೆ ಜೀ ಜೊತೆಲೇ ಇರು, ಅವಳೊಬ್ಳೇ ಮನಿಕೋ, ಅಷ್ಟು ಯೋಚನೆ ಅಷ್ಟು ಕೇರ್ ತಗೋತಿದ್ರು ನಮ್ಮ ಬಗ್ಗೆ. ಈಗ ಅವ್ರು ಇಲ್ಲ ಅಂದಾಗ ಆ ಶಂ ಆ ನೋವು ನಮಗೆ ಗೊತ್ತು.
ಅಲ್ಲ, ನೀವು ಅದನ್ನು ಇಟ್ಕೊಳ್ಬೇಕಾಗಿತ್ತು ಅವ್ರನ್ನ. ನೀವು ಹೆಂಗೆ ತಪ್ಪು ಮಿಸ್ ಆಗಿ ಹೊರಟೋದ್ರು ಅವರು?
ಅಂದರೆ ನನಗೂ ಹಲವಾರು ಜನ ನೋಡ್ಕೊಳ್ಳಿಲ್ವ ನೀವು, ಹುಷಾರಿಲ್ವಲ್ಲ, ಅವ್ರಿಗೆ ಗೊತ್ತು. ಯಾಕಂದರೆ ಪ್ರತಿ ಕ್ಷಣ ನಾನು ಎರಡು ತಿಂಗಳು ರಜಾ ಹಾಕಿ ಅವ್ರ ಜೊತೆ ಇದ್ದಿದ್ದು ನೋಡಿದ್ದು, ಆಗ ನಂಗೊಂದು ನೋವಾಗ್ತಿತ್ತು. ನೀವು ಫೋನ್ ಮಾಡೋರು ಅವ್ರು ಸತ್ತದ, ಯಾಕೆ ನೋಡ್ಕೊಳ್ಳಿಲ್ವಾ, ಎಂತಿ ಆದವಳು ನೋಡ್ಕೊಳ್ದೇ ಇರ್ತಾಳ, ಆಸ್ಪತ್ರೆಗೆ ಸೇರಿಸ್ದೇ ಇರ್ತಾಳ, ಖರ್ಚು ಮಾಡದೇ ಇರ್ತಾಳ, ಅವ್ನು ನನ್ನ ಸರ್ವಸ್ವ ಅಂದಾಗ್ಲ ನಾನು ಬಿಟ್ಟು ಬಿಟ್ಟಿರೋಕ್ಕೆ ಸಾಧ್ಯನಾ? ಸಾಧ್ಯನೇ ಇಲ್ಲ ಅಲ್ವಾ? ಪ್ರತಿ ಕ್ಷಣನೂ ಅವ್ರ ಜೊತೆ ನಾನು ಇದ್ದೀನಿ ಅಲ್ವಾ? ಹ್ಞೂ ಆ ಹೇಳೋರು ಎಷ್ಟೊಂದು ಜನ ಫೋನ್ ಮಾಡಿಬಿಟ್ಟು, ಆಗ ನಂಗೆ ನೋವಾಗ್ತಿತ್ತು, ಯಾಕೆ ಮಾಲ್ತಿ ನೋಡ್ಕೊಳ್ಳಿಲ್ವಾ, ನೋಡಲಿಲ್ವಾ? ಫಿಲಮ್ ಲ್ಯಾಂಡು ಅಂದಾಗ ಒಂದೊಂದು ಹೇಳ್ಕೊಳಕ್ಕಾಗುತ್ತೆ, ಹೇಳ್ಕೊಳಕ್ಕಾಗಲ್ಲ. ನಾವು ಅನುಭವಿಸೋರು ನಮ್ಗೆ ಗೊತ್ತು. ಅವರಿಂದ ನಾವು ಒಂದು ತಿಂಗ್ಳ ಗಂಟೆ, ಎರಡು ತಿಂಗ್ಳ ಗಂಟೆ ಕಲಾವಿದರು ಪ್ರೇಕ್ಷಕರಿಂದ ಚಪ್ಪಾಳೆ ತೊಟ್ಕೋತಾರೆ. ಆದರೆ ಆ ಹಿಂದೆ ನಾವು ಸಫರ್ ಪಡ್ತೀವಲ್ಲ, ಅವ್ರು ಬರದೆ ಒಂದು ಶೂಟಿಂಗ್ ಅಲ್ಲದೆ ಹನ್ನೆರಡು ಗಂಟೆ ರಾತ್ರಿ ಆಗ್ಬೋದು ಪ್ಯಾಕಪ್ಪು, ಅವೆಲ್ಲ ನಮಗೆ ಗೊತ್ತು. ಅವ್ರು ಎಷ್ಟು ಕಷ್ಟಪಟ್ಟು ಮುಂದೆ ಬಂದಿದ್ದಾರೆ. ಒಂದು ವ್ಯಕ್ತಿ ಇಷ್ಟು ಜನಪ್ರಿಯ ಆಗಬೇಕು ಅಂದೆ ಅದಕ್ಕೆ ಸೀತಾರಾಮ್ ಸರ್ ಅಂತವರು, ಗುರು ಸಾರು, ವಿನೋದ್ ಸಾರು, ನಮ್ಮ ಶ್ರೀನಾಥ್ ಸಾರು, ಇನ್ನೂ ಎಷ್ಟೊಂದು ಜನಗಳು ಅವರು ಹಿಂದೆ, ನನಗೆ ಹೆಸ್ರುಗಳು ಗೊತ್ತಿಲ್ಲ, ಫಿಲಮ್ ಲೈನಲ್ಲಿ ಬೇಜಾರು ಮಾಡ್ಕೊಬಿಡಿ, ಬೆಂಬಲಗಳಿರ್ತಾರೆ. ನಾನು ಅಷ್ಟೇ ಎರಡೆರಡು ತಿಂಗಳು ಮೂರು ಮೂರು ತಿಂಗಳು ಅವ್ರನ್ನ ಬಿಟ್ಟಿದ್ದೀನಿ ಕ್ರೈಮ್ ಫೈಲ್ ಮಾಡ್ಬೇಕಾರೆ.
ಬಿಟ್ಟು ಬಿಡಿ ಅಂತ ಹೇಳ್ಬಿಟ್ರಾ?
ಬಿಟ್ಬಿಡಿ ಅಂತ ಹೇಳ್ಬಿಡ್ಬೇಕಾಗಿತ್ತು.
ಕ್ರೈಮ್ ಫೈಲ್ ಮಾಡ್ಬೇಕಾರೆ ಅವ್ರಿಗೆ ಬರೋಕ್ಕಾಗ್ತಿರ್ಲಿಲ್ಲ. ಎರಡೆರಡು ಧಾರಾವಾಹಿ ಇತ್ತು, ವರಲಕ್ಷ್ಮಿ ಸ್ಟೋರು, ಮಗಳು ಜಾನಕಿ ಎರಡು ಮಾಡ್ತಿದ್ರು. ಸಂಸಾರ, ಅಪ್ಪ, ಮುಕ್ತ ಮುಕ್ತ, ಚಿತ್ರಲೇಖ ಮಾಡ್ಬೇಕಾರೆಲ್ಲ ನಾವು ಒಂದು ಸ್ವಲ್ಪ ಬಿಟ್ಟಿರ್ಬೇಕಾಗುತ್ತೆ.
ಇಲ್ಲ, ನಾನು ನಾನು ತುಂಬ ಸೆಟಲ್ ನೋಡ್ತಾ ಇದ್ದೆ. ವರಲಕ್ಷ್ಮಿ ಸ್ಟೋರ್ಸಲ್ಲಿ ನಾನು ಅವ್ರ ಜೊತೆ ಯಾಕೆ ಮಾಡಿದ್ದೀನಿ, ಅರ್ಧಂಗಿಲೋ ಮಾಡಿದ್ದೀನಿ, ಮಿಂಚುಲು ಮಾಡ್ತಾ ಇದ್ದೆ.
ಹಾಂ, ಅದು ಹಿಂದೆ ಹ್ಞೂ ಹ್ಞೂ
ಅದು ಡೆಡಿಕೇಶನ್ ಅದು. ಆ ಅಲ್ಲಿ ತಾದಾತ್ಮ್ಯತೆ, ಅಲ್ಲಿ ಬಂದ್ಬಿಟ್ರೆ ಡೈಲಾಗ್ ತೊಗೊಳ್ಳೋದಾಗ್ಬೋದು, ಮತ್ತೊಂದಾಗ್ಬೋದು, ಆ ಸ್ಪಾಟಲ್ಲಿ ಅಲ್ಲಿ ಇರ್ತಾರೆ, ಅಲ್ಲಿ ಜೀವಿಸ್ತಾ ಇರ್ತಿದ್ರು ಅವರು. ನಿಮ್ಮ ಬಗ್ಗೆ ಏನೋ ಮತ್ತೊಬ್ಬರ ಬಗ್ಗೆ ಏನೂ ಯೋಚನೆ ಮಾಡ್ತಿರ್ಲಿಲ್ಲ. ನಮಗೂ ಎಷ್ಟೋ ಸಲ ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಹೇಳ್ಕೊಟ್ಟಿದ್ದು ಇದೆ. ಹಾಗಾಗಿ ಒಬ್ಬ ಜನಪ್ರಿಯ ಕಲಾವಿದ ಬೆಳಿಬೇಕಾದ್ರೆ ಏನೆಲ್ಲ ಸಮಸ್ಯೆಗಳು ಇತ್ತು, ಸವಾಲುಗಳಿತ್ತು ಅಂತ ನಿಮ್ಗೆ ಚೆನ್ನಾಗಿ ಗೊತ್ತಿತ್ತು, ನಮಗಿಂತ ಹೊರಗಡೆ ಇದರಲ್ಲಿ. ಅದನ್ನು ಹೇಗೆ ಎದುರಿಸ್ಕೊಂಡು ಬಂದರು ಅವರು?
ಅವ್ರಿಗೆ ಇಲ್ಲೇ ಆಗಲಿ ಯಾರೇ ಆಗಲಿ ಶತ್ರು ಇಲ್ಲ, ಶತ್ರುಗಳೇ ಇರಲಿಲ್ಲ ಅವ್ರಿಗೆ. ಅದು ಮಾತ್ರ ನಾನು ಹೇಳ್ತೀನಿ. ಒಳ್ಳೆ ಪ್ರೀತಿ ವಿಶ್ವಾಸದಿಂದ ಜನನ ಗೆದ್ದಿದ್ದಾರೆ. ಯಾರೂ ಶತ್ರು ಅನ್ನೋದಿಲ್ಲ. ಒಬ್ರಿಗೆ ಮನ್ಸು ನೋಯ್ಸ್ ಮಾತಾಡಲಿಲ್ಲ. ನಿನ್ನಿಂದ ಅಲ್ಟಾಯ್ತಿದ್ದ ದೂರ ಸರಿತಿದ್ರು. ನನಗೆ ಅಂತ ನಮ್ಮ ಆಫೀಸಲ್ಲಿ ಹಿಂಗಾಯ್ತು ರೀ, ಹಂಗಾಯ್ತು, ದೂರ ಇದ್ಬಿಡು, ತಲೆ ಕೆಡ್ಸ್ಕೊಬೇಡ ರೀ, ಅವ್ರು ಹಂಗಂದ್ರು ರೀ, ಇವ್ರು ಹಿಂಗಂದ್ರು, ನಾನು ಉತ್ತರ ಕೊಡದೆ ಬಂದ್ಬಿಟ್ಟೆ, ಯಾಕೆ ಬೇಕು ಉತ್ತರ ಕೊಟ್ಟು, ನಮ್ಮ ಮೌನವೇ ಅದಕ್ಕೆ ಉತ್ತರ ಅನ್ನೋರು.
ಹ್ಞೂ
ನೀನು ನೀನು ಅಂತ ತೋರಿಸ್ಬಾರ್ದು. ಮಾ ಆ ಮೂರು ಬೆಟ್ಟು ಇನ್ಯಾರು ತೋರಿಸುತ್ತೆ ಹೇಳು, ನಿನ್ನ ತೋರಿಸುತ್ತೆ. ಫಸ್ಟು ನೀನು ಸರಿ ಇದೆಯಾ ನೋಡು ಅಂತ ಈ ಮೂರು ಬೆಟ್ಟು ನೀನು ತೋರಿಸುತ್ತೆ, ಒಂದು ಬೆಟ್ಟು ನೀನು ತೋರಿಸ್ಬೋದು, ಮೂರು ಬೆಟ್ಟು ನೀನು ತೋರಿಸುತ್ತೆ ಅಂತ ಯಾವಾಗಲೂ ಹೇಳೋರು. ಬಿಟ್ಟಾಕ್ಬಿಡ್ಬೇಕು, ಯಾರೇನೇ ಅಂದ್ರೂ ಈ ಕಿವಿಲ್ ಕೇಳ್ಬೇಕು, ಈ ಕಿವಿಲ್ ಬಿಡೋರು. ತುಂಬ ಬುದ್ಧಿವಂತ. ಅವ್ರ ಪೈಂಟಿಂಗೆಲ್ಲ ತೋರಿಸ್ತೀನಿ, ಸಖತ್ತು ಬುದ್ಧಿವಂತ.
ಖಂಡಿತವಾಗಿ.
ನಾನು ಮಾತ್ರ ಒಂದು ಹುಡುಗಿರ ಜೊತೆನೂ ಅವ್ನು ಹಂಚ್ಕೊಳ್ಳೋಕ್ಕೆ ಕಷ್ಟ ಆಗಿತ್ತು, ಅಷ್ಟು ಅವ್ರನ್ನ ನಾನು ಪ್ರೀತಿ ಮಾಡ್ತಿದ್ದೆ. ಈಗ ಅವ್ರ ಜೀವನದಲ್ಲೇ ಇಲ್ಲ ಅಂದರೆ ನನಗೆ ಎಷ್ಟು ಕಷ್ಟ ಆಗ್ಬೋದು. ಹ್ಞೂ ನೀವು ಅರ್ಥ ಮಾಡ್ಕೋಬೋದು ಅಷ್ಟೇ.
ನೀವು ಇವಾಗ ಡಬಲ್ ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿದ್ದೀರಿ. ರವಿನೂ ಚೆನ್ನಾಗಿ ಓದ್ಕೊಂಡಿದ್ರು, ಎಲ್ ಎಲ್ ಬಿ ಮಾಡ್ಕೊಂಡಿದ್ರು, M A Kannada, M A English ಮಾಡಿದರು. ಎಲ್ಲ ಒಂದು ಕಡೆ ಸೆಟ್ಲ್ ಆಗಿಬಿಟ್ಟು ಒಬ್ಬ ಒಳ್ಳೆ ಲಾಯರ್ ಆಗ್ಬೋದಾಗಿತ್ತು, ಒಳ್ಳೆ ಲೆಕ್ಚರರ್ ಆಗ್ಬೋದಾಗಿತ್ತು, ಅಥವಾ ಬೇರೆ ಏನಾದರೂ ಒಂದು ಒಳ್ಳೆ ಸ್ಥಾನಮಾನಕ್ಕೆ ಹೋಗ್ಬೋದಾಗಿತ್ತು ಇದಕ್ಕಿಂತ ಮೀರಿ ಅಂತ ನಿಮಗೇನಾದ್ರು ಅನಿಸಿದ್ದಿದೆಯಾ? ಅಥವಾ ಕಲಾವಿದನಾಗೆ ಬಂದಿದ್ದು ಓಕೆ ಅವರು?
ನಾನು ಮೆಚ್ಕೊಂಡಿದ್ದೆ ಅವ್ರ ಮಿಂಚು ಧಾರಾವಾಹಿಲಿ ಜಗದೀಶ್ ಪಾತ್ರದಲ್ಲಿ. ಅವ್ರ ಮೀಸೆ ಗಡ್ಡ ಅಂದರೆ ನಂಗೆ ತುಂಬ ಇಷ್ಟ ಇತ್ತು, ಆಯಿತಾ. ಹಾಗಾಗಿ ನನಗೆ ಈ ವೃತ್ತಿ ಬಿಟ್ಟು ಬರೋದು ನನಗೂ ಇಷ್ಟ ಇರ್ತಿರ್ಲಿಲ್ಲ. ನಾನು ಅವ್ರ ಕಲಾವಿದರು ಅಂತಾನೆ ನಾನು ಇಷ್ಟಪಟ್ಟು ಮದುವೆ ಆಗಿದ್ದು. ಹಾಗಾಗಿ ಇದೇ ಬೇಕಾಗಿತ್ತು, ಇದು ಬಿಟ್ಟು ಬೇರೆ ಮಾಡಿ, ಬೇರೆ ಬಿಸ್ನೆಸ್ ಮಾಡಿ ಅಂತ ಹೇಳಿಲ್ಲ. ಯಾಕಂದರೆ ನಾನು ಗೌರ್ಮೆಂಟ್ ಜಾಬಲ್ಲಿದ್ದೆ, ನನ್ಗೆ ಸಾಕಿತ್ತು. ಒಬ್ಬರು ಗೌರ್ಮೆಂಟ್ ಜಾಬಲ್ಲಿದ್ದು ಇನ್ನೊಬ್ಬ ಕಲಾವಿದರು ಆಗಿದ್ದೆ ಸಾಕಲ್ವ, ನಮ್ಮ ಸಂಸಾರ ಹಾಳಾಗೋಗ್ಬೇಕು. ಏನೋ ಒಂದು ಆ ಒಂದು ಕೆಟ್ಟ ಚಟದಿಂದ ಅವ್ರನ್ನ ಮಿಸ್ ಮಾಡ್ಕೋಬೋದು. ಅದೊಂದು ಕಲಿತೆ ಜೀವನದಲ್ಲಿ ಎಲ್ಲರಿಗೂ ಒಂದು ಹೇಳೋದು, ಅದರಿಂದ ಸಂಸಾರ ಹಾಳಾಗುತ್ತೆ. ನಿಮಗೆ ಗೊತ್ತಿರಬೇಕು ಎಷ್ಟು ಚೆನ್ನಾಗಿ ಸಾಂಗ್ ಹೇಳ್ತಿದ್ರು ಅನಂತ್ ಸರ್. ಹಾಂ,
ಕಲಾವಿದನ ಪತ್ನಿಯಾಗಿ ನೀವು ಕಲಾವಿದನ ಪತ್ನಿಯಾಗಿ ಅವ್ರಿಗೆ ಸಿಕ್ಕ ಪಾತ್ರಗಳ ಬಗ್ಗೆ ನಿಮಗೆ ತೃಪ್ತಿ ಇದೆಯಾ? ಯಾಕೆ ಅಂತ ಹೇಳಿದ್ರೆ ಈ ನಾಟಕಗಳನ್ನೆಲ್ಲ ನೋಡಿ ನೀವು ಮೆಚ್ಕೊಂಡಿರೋದು ಅಂತ ಹೇಳಿದ್ರಿ.
ಖಂಡಿತವಾಗ್ಲೂ ಇದೆ. ಹ್ಞೂ,
ನಾವು ನೋಡ್ಕೊಂಡು ಬಂದಿದ್ದೀವಿ, ಅವ್ರ ನಾಟಕಗಳಿಂದ ಮಾಡಿಕೊಂಡು ಪುನಃ ಸೀರಿಯಲು ಸಿನಿಮಾ ಎಲ್ಲ ಮಾಡ್ಕೊಂಡು ಬಂದವರು. ಅಷ್ಟು ವರ್ಷಗಳ ಅವರಿಗೆ ಅಲ್ಲಿ ಏನು ಅಂತಾರೆ ಒಂದು ದುಡಿಮೆ ಇದೆ. ಟಿ ಎನ್ ಸೀತಾರಾಮನ್ ಅವ್ರು ಒಪ್ಕೋಬೇಕಾದ್ರೆ ಅದಕ್ಕಿಂತ ದೊಡ್ಡ ಉದಾಹರಣೆ ಬೇಡ. ಅಂಥ ಸಂದರ್ಭದಲ್ಲಿ ಇಲ್ಲ ನಮ್ಮ ಯಜಮಾನರಿಗೆ ಇನ್ನಷ್ಟು ಒಳ್ಳೊಳ್ಳೆ ಪಾತ್ರಗಳು ಸಿಗಬೇಕಾಗಿತ್ತು, ಸಿನಿಮಾಗೆ ಹೋಗಬೇಕಾಗಿತ್ತು, ಅವ್ರು ಸಿಕ್ಕ ಪಾತ್ರಗಳ ಬಗ್ಗೆ ನನಗೆ ಯಾಕೋ ಅಷ್ಟೊಂದು ಮೆಚ್ಚುಗೆ ಇಲ್ಲಪ್ಪ, ಇನ್ನೂ ಒಳ್ಳೊಳ್ಳೆ ಪಾತ್ರಗಳು ಬೇಕು, ಯಾರ್ಯಾರು ಎಂತೆಂಥ ಪಾತ್ರಗಳನ್ನ ಮಾಡಿಬಿಟ್ಟಿದ್ದಾರೆ, ನಮ್ಮ ಯಜಮಾನರಿಗೆ ಇನ್ನೂ ಒಳ್ಳೊಳ್ಳೆ ಪಾತ್ರಗಳು ಸಿಗಬೇಕಾಗಿತ್ತು, ಅವ್ರು ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಾ ಇದ್ರು ಅಂತ ನಿಮ್ಗೆ ಅನಿಸಿದ್ಯಾ?
ಅವ್ರಿಗೆಲ್ಲ ಪಾತ್ರನೂ ಸಿಕ್ಕಿದೆ. ಅನ್ಸಕ್ಕೆ ನನಗೆ ಆ ಥರ ಕಲ್ಪನೆ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಮುಕ್ ಮುಕ್ತ ಮುಕ್ತದಲ್ಲಿ ತುಂಬ ಡೀಸೆಂಟಾಗಿ ಮಧು ಪಾತ್ರ ಮಾಡಿದ್ರು ಸಬ್ ಇನ್ಸ್ಪೆಕ್ಟರ್ ಆಗಿ. ಮಗಳು ಜಾನಕಿಯಲ್ಲಿ ವಿಲನ್ ಆಗಿ ಮಾಡಿದ್ರು, ಚಿತ್ರಲೇಖದಲ್ಲಿ ವಿಲನ್ ಆಗಿ ಮಾಡಿದ್ರು, ಕ್ರೈಮ್ ಫೈಲಲ್ಲಿ ಒಳ್ಳೆ ಆ್ಯಂಕರ್ ಆಗಿ ಅವಾರ್ಡು ಬಂತು, ಆಯ್ತಾ, ವೆಲ್ ಬೆಸ್ಟ್ ಆ್ಯಂಕರ್ ಆಗಿ. ಸಕಲ ಬಲ ವಲ್ಲಭ ಅನ್ನೋಕ್ಕೆ ನನ್ನ ಗಂಡ ಅಂತ ನಾನು ಮೆಚ್ಚುಗೆಯಿಂದ ಹೇಳ್ತೀನಿ. ಅವನ ಬುದ್ಧಿನೇ ಸೇಮ್ ಆ್ಯಕ್ಟಲ್ಲೆಲ್ಲ ವಿದ್ಯೆದಲ್ಲಿ ನನ್ನ ಮಗಂಗೆ ಬರ್ತಿದೆ. ಹಾಂ, ಅವನು ಕುತ್ಕೊಂಡು ಓದ್ಬಿಟ್ಟೆ ತುಂಬ ಅದ್ಭುತವಾದ ವಿದ್ಯಾವಂತ ಆಗ್ತಾನಷ್ಟೆ. ಒಂದು ಅವ್ರು ಹೇಳ್ತಿದ್ರು ಶ್ರೀನಾಥ್ ಸರ್ ಮೊನ್ನೆ ನೆನಪಿನ ಅಂಗಳದಲ್ಲಿ ಅಂತ ಶಿವಣ್ಣ ಒಬ್ರು ಅವ್ರ ಗೆಳೆಯ ಬಳಗ ಬೆಂಗಳೂರಲ್ಲಿ ಮಾಡಿದ್ರು. ಆಗ ಹೇಳ್ತಿದ್ರು ಒಂದು ಹನ್ನೆರಡು ಪೇಜ್ನ ಹತ್ತು ಪೇಜ್ನ ಒಂದೇ ಸತಿ ಒಂದೇ ಡೈಲಾಗ್ ಡೈಲಾಗಲ್ಲಿ ಮುಳುಗಿಸ್ತಾರೆ ಅಂತ. ಅದು ಸಾಕಲ್ವ ನನಗೆ ಹೆಮ್ಮೆ. ನನ್ನ ಗಂಡಂಗೆ ಇನ್ನೂ ಪಾತ್ರಗಳು ಬೇಕು ಅಂತ ಅನಿಸ್ಲಿಲ್ಲ. ಕಾಫಿ ತೋಟದಲ್ಲೂ ಒಳ್ಳೆ ಕೊಟ್ಟಿದ್ದಾರೆ ಸೀತಾರಾಮ್ ಸರು. ಮುಕ್ತ ಮುಕ್ತ, ಮಗಳು ಜಾನಕಿ, ಚಿತ್ರಲೇಖ, ಶುಭಮಂಗಲಂ ಅದು, ಶ ಮತ್ತು ಓಂ ಶಕ್ತಿ ಓಂ ಶಾಂತಿ, ಮಗಳು ಜಾನಕಿ, ಸಿಲ್ಲಿಲಲ್ಲಿ, ಸಂಸಾರ, ಮೃಗ, ಮತ್ತು ಇನ್ನೂ ಎಷ್ಟು ಚ ಕಾಲಚಕ್ರ, ಒಂದು ನಲವತ್ತು ಧಾರಾವಾಹಿಗಳು ಮಾಡಿದ್ದಾರೆ ಅವರೇ.
ಮಗಳು ಜಾನಕಿ,
ಅವ್ರ ಹ್ಯಾಂಡ್ ರೈಟಿಂಗ್ ಅವ್ರು ಮಾಡಿರೋದು ಮಾಡಿದ್ದಾರೆ. ಮತ್ತು ಬೇಕಾಬಿಟ್ಟಿ ಅಂತ ಚಂದನದಲ್ಲಿ ಬರ್ತಿತ್ತಲ್ಲ ಅದು ತುಂಬ ನಲ್ವತ್ತಕ್ಕಿಂತ ಹೆಚ್ಚು ಮಾಡಿದ್ದಾರೆ. ಅವರೆಲ್ಲ ಪಾತ್ರದಲ್ಲೂ ಸೈ ಅನ್ಸ್ಕೊಂಡಿದ್ದಾರೆ. ತುಂಬ ಇನ್ನೊಂದು ಸೆಟ್ ಆಗಿ ಒಂದು ಯಾವ್ದಪ್ಪ ಅದು ಪೂರ್ಣಚಂದ್ರ ಅಂತ ಮಾಡಿದ್ರು, ಉದಯ ಟಿ ವಿಲಿ ಬರ್ತಿತ್ತು ಕಾಲಚಕ್ರ ಅಂತ. ಅದರಲ್ಲೂ ಅದ್ಭುತವಾಗಿ ನಾನು ಅದನ್ನ ಯಾವಾಗಲೂ. ಮತ್ತೆ ಇಂತಿ ಅಂಕಿತದಲ್ಲಿ ಎಲ್ಲ ಪಾತ್ರದಲ್ಲೂ ಅವರು ಬಲಗಿರೋದ್ರಿಂದ ನನ್ಗೆ ಇಂಥ ಪಾತ್ರ ಇನ್ನೂ ಸಿಗ್ಬೇಕಾಗಿರುತ್ತೋ ಅಂತ ಆಸೆ ಬರಕ್ ಬಿಡ್ಲೇ ಇಲ್ಲ ಅವರು.
ಸಿನಿಮಾಗೆ ಹೋಗ್ಬೇಕಾಗಿತ್ತು ಇನ್ನು
ಸಿನಿಮಾನೂ ಮಾಡಿದ್ದಾರೆ. ಯಾವುದೇ ಪೇಬೆ ಅಂತ ಈಗ ಒಂದು ಮಾಡಿದ್ರು, ರಿಲೀಸ್ ಆಗುತ್ತೆ ಅದು. ಅಷ್ಟೊತ್ತಿಗೆ ಇವ್ರು ತೀರ್ಕೊಂಡ್ರು. ಮತ್ತೆ ಇನ್ಯಾವುದು ಕಾಫಿ ತೋಟ, ಧ್ವಜ, ಇನ್ನೂ ನಾಲ್ಕೈದು ಮಾಡ್ತಿದ್ದಾರೆ. ಸದ್ಯಕ್ಕೆ ಈಗ ನನಗೆ ನೆನಪಾಗಿಲ್ಲ.
ನೀವೇ ಒಂದು ಪ್ರೊಡ್ಯೂಸ್ ಮಾಡ್ಬೋದಾಗಿತ್ತಪ್ಪ ನಿಮ್ಮ ಯಜಮಾನರ ಮೇಲಿನ ಪ್ರೀತಿಗೆ.
ಮತ್ತೆ ಮನಸ್ಸು
ಯಾಕಂದ್ರೆ ನಿಮ್ಮ ಮನೆ ಕಡೆ ಎಲ್ಲ ತವ್ರ ಮನೆಯಲ್ಲೆಲ್ಲ ಹೇಗಿದ್ದೀರಿ, ಸ್ಥಿತಿವಂತರ ನೀವು? ಆ ನಿಮ್ಮ ಯಜಮಾನರನ್ನ, ರವಿಯವ್ರನ್ನ, ಅಂದ್ರೆ ಅವರ ಅಳಿಯನ್ನ ಹೇಗೆ ಅವರು ಸ್ವೀಕಾರ ಮಾಡಿದ್ರು?
ಅಂದರೆ ನನ್ನ ತಂದೆ ಮದುವೆ ಆಗ್ಬೇಕಾದ್ರೆ ಇರಲಿಲ್ಲ, ತೀರ್ಕೊಂಡಿದ್ರು. ಅವರು ಮಹಾರಾಣಿ ಆರ್ಟ್ಸ್ ಕಾಲೇಜಲ್ಲಿ ಜಾಗ್ರಫಿ ಪ್ರೊಫೆಸರ್ ಚೇರ್ಮನ್ ಆಗಿದ್ದರು, ಆಯಿತಾ ನನ್ನ ತಂದೆ. ಇನ್ನೊಂದು ಒಂದೇ ನಮ್ಮ ಮಾವನು ಪ್ರೊಫೆಸರು, ಜಿಲ್ಲಾ ಮಟ್ಟದ ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷರು. ಹಾಗಾಗಿ ಒಳ್ಳೆ ನಾವು ಅವರು ನಮ್ಮ ಫ್ಯಾಮಿಲಿ ಬಗ್ಗೆ ಆ ಥರ ಏನು ಪ್ರೊಡ್ಯೂಸರ್ ಮಾಡೋಷ್ಟು ಇಲ್ಲ, ನಮ್ಮ ತಕ್ಕ ಮಟ್ಟಿಗೆ ನಮ್ಮ ಜೀವನ ಸಾಗಿಸ್ಕೊಂಡು ಹೋಗೋಷ್ಟು ನಾವು ತಕ್ಕಾಗಿದ್ದೀವಿ ಸರ್.
ನಿಮ್ಮ ಅಮ್ಮನಿಗೆ ನನ್ನ ಮಗ, ನನ್ನ ಅಳಿಯ ಕಲಾವಿದ, T V actor, cinema actor ಅಂತ ಹೇಳ್ಕೊಳ್ಳೋದು ಒಂದು ಖುಷಿ ಇತ್ತ ಅಥವಾ ಏ ಬೇ
ಹ್ಞೂ ತುಂಬ ಖುಷಿ ಇತ್ತು. ಅವರು ನಾನು ಮಿಂಚುಲಿ ನಮ್ಮಮ್ಮ ನೋಡ್ತೀಯ ಕುತ್ಕೊಳ್ಳೋರು, ಮಿಂಚು ಧಾರಾವಾಹಿ ಮೆತ್ತಗೆ ಬಂದು ಓದ್ತಾ ಕೂತಿರುವೆ ನಾನು. ಅವ್ರ ಮಿಂಚು ವಾಯ್ಸ್ ಬಂದಷ್ಟು ಓಡ್ ಬರ್ವೆ ನಾನು. ಅವ್ರನ್ನ ಜಗದೀಶ್ ಅಂತ ಆ ಪಾತ್ರಗಳು, ಆ ಆ ಪಾತ್ರ ತಕ್ಕಂತೆ ಏನೋ ಅವ್ರನ್ನ ನನಗೆ ನನಗೆ ನಾನೇ ಅವ್ರನ್ನ ಇಷ್ಟಪಟ್ಟೆ.
ಅವ್ರಿಗೆ ನೀವು ಇನ್ನಾದರೂ ಸಾಥ್ ಕೊಡ್ತಾ ಇದ್ರ ಬೇರೆ ಬೇರೆ, ಇನ್ನೊಂದು ಸ್ವಲ್ಪ ಈ ಥರ ಚೆನ್ನಾಗಿ ಮಾಡ್ರಿ, ಹೀಗೆ ಮಾಡಬೇಕಾಗಿತ್ತು, ಇನ್ನೊಂದು ಸ್ವಲ್ಪ ಹೀಗೆ ಮಾಡಿ, ಆ ಥರದ್ದು ಹೇಳ್ಕೊಟ್ಟಿದ್ದು ಏನಾದ್ರು ಇದೆಯಾ?
ಅವ್ರು ಹೇಳಿಸ್ಕೊಳ್ಳೋಂಥ ಕಲಾವಿದ್ರು ಅಲ್ಲಕ್ಕೆ ಅಲ್ವಲ್ಲ ನನ್ನ ಗಂಡ, ಸೂಪರು. ಸೀತಾರಾಮ್ ಸರ್ ಅಂತ ಅವ್ರು ಒಪ್ಕೊಂಡಿದ್ದಾರೆ ಅಂದ್ರೆ ಅದ್ರ ಬಗ್ಗೆ ನಾವು ಹೇಳೋದೇ ಬೇಕಾಗಿಲ್ಲ.
ಈಗ ಇಂಡಸ್ಟ್ರಿ ನಿಮಗೆ ಟಿ ವಿ ಇಂಡಸ್ಟ್ರಿ ಯಾವ ರೀತಿ ನಡೆಸ್ಕೊಳ್ತು ಅವರ ಕೊನೆ ದಿನಗಳಲ್ಲಿ?
ನಾನು ಈ ಕ್ಷಣದಲ್ಲಿ ಹೇಳ್ಬೇಕು ಅಂದರೆ, ಅವರು ತೀರೋದಾಗ ಗುರುವ ಅವರು ಬುಧವಾರ ತೀರೋದ್ರು. ಆ ಸುದ್ದಿ ನಾವು ಗುರು ಸರ್ಗೆ ಫೋನ್ ಮಾಡಿ ಹೇಳಿದ್ವು, ಸೀತಾರಾಮ್ ಸರ್ಗೆ ಫೋನ್ ಮಾಡಿ ಇಲ್ಲಿ ಕ್ರಿಟಿಕಲ್ ಆಗಿದೆ ಅಂತ ಅಪ್ಪ ಅವರು ಹೇಳಿದ್ರು. ಹೇಳ್ದಾಗ ಸೀತಾರಾಮ್ ಸರ್ ತಕ್ಷಣ ಬಂದರು, ಡಾಕ್ಟ್ರ್ ಹತ್ರ ಮಾತಾಡಿದ್ರು. ನನಗೆ ಏನಾಗ್ತಿದೆ ಅಂತ ನನಗೆ ಗೊತ್ತಿಲ್ಲ. ನಾನು ಆ ಕ್ಷಣದಲ್ಲಿ ಅವ್ರನ್ನ ಬದುಕಿಸ್ಕೋತೀನಿ ಅನ್ನೋದನ್ನ ನನ್ನ ದೇವರು ಮೋಸ ಮಾಡ್ತು, ನಾನು ಅವ್ರು ಬದುಕಿಸ್ತೀನಿ ಏನೂ ಆಗಲ್ಲ ಅನ್ನೋದನ್ನ ದೇವರು ಮೋಸ ಮೋಸ ಗುರಿ ಮಾಡ್ತು, ಎಲ್ಲ ಸೋಲಿಸ್ತು ನನ್ನ ಗುರು ಸರು. ಆಗ ನಾನು ನಾನು ಯಾವಾಗಲೂ ಅವ್ರ ಬಗ್ಗೆ ಹೇಳ್ತಾ ಇರ್ತೀನಿ ಅನ್ಬಿಡಿ, ಬೆನ್ನೆಲುಬಾಗಿ ನಮ್ಮ ಕುಟುಂಬದವ್ರಿಗೆ ಸಹಾಯ ಮಾಡಿದ್ರು. ಆರ್ಥಿಕವಾಗಿ ನಿಮಗೆ ಗೊತ್ತು, ಒಂದು ಕಿಡ್ನಿ ಫೇಲ್ಯೂರ್ ಅಂದೆ, ಲಿವರ್ ಜಾಂಡೀಸ್ ಕಷ್ಟದಲ್ಲಿದ್ದೆ. ತಕ್ಷಣ ತಗೊಮ್ಮ ಇಷ್ಟು ದುಡ್ಡು ಅಂತ ಕೊಟ್ಟರು. ಅದನ್ನ ನಾನು ಈ ಕ್ಷಣದಲ್ಲೂ ಅದೆಲ್ಲರ ಮುಂದೆನೂ ವೇದಿಕೆಗಳಲ್ಲಿ ನಾನು ಹೇಳ್ಬೇಕು ಅಂತ ಆಮೇಲೆ ವಾಪಸ್ ಕೊಡಕ್ಕೆ ಹೋದೆ ನಾನು, ಬೇಡ ಹಾಕ್ಬಾರ್ದು ಅಂತ ಗದರ್ಸೋದು. ನಿಜವಾಗ್ಲೂ ಅವ್ರಿಗೆ ಎಷ್ಟು thanks ಹೇಳ್ಬೇಕು ಅಂತ ಗೊತ್ತಿಲ್ಲ. ಆಮೇಲಿಂದ ಅವ್ರು ಶೂಟಿಂಗ್ ಮಾಡಿದ್ದಾರೆ ಎಷ್ಟೊಂದು ಫಿಲಮ್ಗಳು, ಅದದು ಯಾವುದು ಅಂತ ಹೇಳಕ್ ಇಷ್ಟ ಇಲ್ಲ. ಅದ್ರದ್ದು ಅಮೌಂಟು ಬಂದಿಲ್ಲ ನಾ, ಯಾಕಂದರೆ ಆರ್ಥಿಕತೆಯಲ್ಲಿ ನಾವು ನೋಡ್ಕೋತಿದ್ದೋ ಜೊತೆಲಿದ್ದೆ, ಬಂದಿಲ್ಲ. ಕೇಳಕ್ ಹೋದ್ರೆ ನಾವು ಕೊಟ್ಟಿದ್ದೀವಿ ಅಂದರು. ಅದೊಂದು ಹೇಳಕ್ಕಾಗಲ್ಲ. ಹ್ಮ್
ರವಿ ಕೈ ಬಿಟ್ಟು ಹೋಗಿದ್ದು, ರವಿ ಅಸ್ತಂಗತನಾಗಿದ್ದು ನೀವು ಅದನ್ನ ಹೇಗೆ ಜೀರ್ಣಿಸ್ಕೊಂಡ್ರಿ? ಕಷ್ಟ ಆಯ್ತಲ್ವಾ ತುಂಬ?
ಜೀರ್ಣಿಸ್ಕೊಳ್ಳೋಕ್ಕೆ ಜೀರ್ಣಿಸ್ಕೊಳ್ಳೋಕೆ ಈ ಕ್ಷಣದಲ್ಲೂ ಆಗಲ್ಲ. ಜೊತೇಲಿದ್ದಿದ್ದ ವ್ಯಕ್ತಿ ಬುಧವಾರ ಜೊತೇಲಿ ಕರ್ಕೊಂಡು, ನಾನು ಸೋಮವಾರ ಜೊತೇಲಿ ಕರ್ಕೊಂಡು ಹೋದೆ. ನಾನು ರವಿಯವರು ಡ್ರೈವರು ಜೊತೆಗೆ ಇದ್ದು, ಸೋಮವಾರ ಸಂಜೆ ನನ್ನ ಜೊತೆ ಇದ್ದು, ಬುಧವಾರ ಇಲ್ಲ ಅಂದರೆ ಅದು ಹೆಂಗೆ ನಾನು ಜೀರ್ಣಿಸ್ಕೊಳ್ಳೋಕೆ ಸಾಧ್ಯ? ನಾನು ಕೊನೆ ಉಸಿರಿರೋ ಗಂಟ ಜೀರ್ಣಿಸ್ಕೊಳ್ಳೋಕೆ ಆಗೋದೇ ಇಲ್ಲ, ಅದು ಹೇಳ್ಕೊಳಕ್ಕಾಗಲ್ಲ.
ಅಲ್ಲ, ನಿಮ್ಮ ಅಮ್ಮ ಎಲ್ಲ ಹೇಗೆ ಹೇಳಿದ್ರು? ಇದು ನೀವು ಇಷ್ಟಪಟ್ಟು ಮದುವೆ ಆಗಿದ್ದು ಅಂತ ಹೇಳಿದ್ರಿ. ನಿಮ್ಮ
ಅಮ್ಮ ಅಂದರೆ ನಮ್ಮ ಮಾವ ಅವರು ಕೆ ಆರ್ ಪೇಟೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಕನ್ನಡ ಮಂಡ್ಯ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಆಗಿದ್ದರು. ಆಗ ಕೆ ಆರ್ ಪೇಟೆ ಕಾಲೇಜಲ್ಲಿ ನಾನು ವರ್ಕ್ ಮಾಡ್ತಿದ್ದೆ. ಆಗ ಅವ್ರನ್ನ ಪಿ ಜಿ ಓಪನ್ ಹಾಕಿ ಗೆಸ್ಟಾಗಿ ಕರೆದಿದ್ರು. ನಾನು ಹಿಂಗೆ ಮುಂದೆ ಕೂತಿದ್ನಲ್ಲ ಕಾಲೇಜಲ್ಲಿ, ಇವ್ರು ಯಾರು ಹುಡುಗಿ, ನನ್ನ ಮಗನ ಸೊಸೆ ಮಾಡ್ಕೋತೀನಿ ಅಂತ. ನಾ ಇವಾಗ ಯಾವುದೇ ಮಂತ್ರ ಮಾಂಗಲ್ಯ ಇಲ್ಲದೆ ಯಾವುದೇ ಹೇಳು, ನಾವು ಇದೊಂದು ನನಗೆ ನಮ್ಮ ಮಾವನ ಬಗ್ಗೆ ಇರುತ್ತೆ. ಅವಳ ಮದುವೆ ಮೂಲ ನಕ್ಷತ್ರ ಅಂತ ಒಂದಿತ್ತು. ಏನೇ ಇದ್ರು ನಾನು ಅವ್ಳ ಮದುವೆ ಮಾಡ್ಕೋತೀನಿ, ಏನೇ ಆದರೂ ನನ್ನ ಸೊಸೆ ಅಂತ ನಮ್ಮ ಮಾವ ಚಾಯ್ಸ್ ಮಾಡಿದ್ರು. ಅವಳ್ದು ಎಂತೇ ಜಾತಕದಲ್ಲಿ ಏನೇ ಇದ್ರು ನಾನು ಮದುವೆ ಆದೆ ಅತ್ತೆ ಮಾವ ಸಾಯ್ತಾರೆ ಅಂತ ಬಂತು.
ಹ್ಮ್.
ಹಾಂ, ನಮ್ಮ ಮಾವ ಸವಾಲು ಹಾಕಿದ್ರು, ಇದೆಲ್ಲ ನಾನು ನಂಬಲ್ಲ, ನಾನು ಯಾವುದೇ ಕಾರಣಕ್ಕೂ ನಂಬಲ್ಲ ಅಂಬುದು ಸವಾಲು ಹಾಕಿ ಮದುವೆ ಮಾಡ್ಕೊಂಡ್ರು. ಅದನ್ನು ಮಂತ್ರ ಮಾಂಗಲ್ಯದಲ್ಲಿ ಮದುವೆ ಮಾಡ್ಕೊಂಡ್ರು. ಮಂತ್ರ ಮಾಂಗಲ್ಯ ಅಂದರೆ ಮನ್ ಯಾವುದು ಹಾಲು ಬಿಡೋದಿಲ್ಲ ಏನಿಲ್ಲ, ಮಂತ್ರ ಮಾಂಗಲ್ಯದಲ್ಲಿ ಹಾಕಿದ್ರು. ಅದಕ್ಕಿಂತ ನಂಗೆ ತುಂಬ ನೋವಾಗಿದ್ದು ಅಂದರೆ, ಅಂಥ ಹೋಮ ಏನೂ ಇಲ್ಲದೆ ಮದುವೆ ಆದವರು ನಾವು ಕುವೆಂಪು ಮಂತ್ರಗಳು ಹೇಳಿ ಆಗ ಅವ್ರನ್ನ ಸುಡ್ಬೇಕಾರೆ ಕಾರ್ಯ ಮಾಡಿದ್ರಲ್ಲ ಈ ಮಂಡ್ಯ ಜನಗಳು.